Hello friends, welcome back. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಅದು ಬಿಗ್ ಬಾಸ್ ಬಗ್ಗೆ ಮಾಡ್ತಾಯಿದ್ದೀನಿ. ತುಂಬ ರೇರ್ಲಿ ಮಾಡೋದು ನಾನು. ತನಿಷಾ ಔಟ್ ಆಗಿದ್ದಾರಲ್ಲ, ಸೊ ನನಗೂ ಸ್ವಲ್ಪ ಬೇಜಾರಾಯಿತು. ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಮಧ್ಯರಾತ್ರಿಯಲ್ಲಿ ಎಲಿಮಿನೇಷನ್ ಆಗುತ್ತೆ ಇವ್ರದ್ದು. ಯಾಕೆ ಏನು ಎಲ್ಲರೂ ತನಿಷಾನೂ ಸಹ ಊಹಿಸಿರಲಿಲ್ಲ ಇವ್ರು ಎಲಿಮಿನೇಷನ್ ಆಗ್ತಾರೆ ಅಂತ. ಯಾಕೆಂದರೆ ಲಾಸ್ಟ್ ವೀಕಲ್ಲಿ ನೋಡಿದಾಗ ಸುದೀಪ್ ಸರ್ ಸೇವ್ ಮಾಡ್ಕೊಂಡು ಬರೋ ರೀತಿಲಿ ನೋಡಿದಾಗ ಸಂತೋಷ್, ತುಕಾಲಿ ಸಂತೋಷ್ ಹಾಗೂ ವರ್ತೂರ್ ಸಂತೋಷು ಬಾಟಮ್ ಟೂನಲ್ಲಿದ್ದರು. ಇವರಿಬ್ಬರಲ್ಲಿ ಒಬ್ಬರು ಎಲಿಮಿನೇಷನ್ ಆಗೋ ಅನ್ನೋ ಟೈಮಲ್ಲಿ ಬಿಗ್ ಬಾಸ್ ವಾಯ್ಸ್ ಬರುತ್ತೆ ಹಾಗೂ ಹೇಳ್ತಾರೆ, "ತನಿಷಾ, you are out, you are eliminated" ಅಂತ ಹೇಳ್ತಾರೆ. ತನಿಷಾಗೂ ಸಹ ತುಂಬಾ ತಡ್ಕೊಳಕ್ಕಾಗೋದಿಲ್ಲ ಇದನ್ನು. ಯಾಕೆ ಬಿಗ್ ಬಾಸ್, ಯಾಕೆ ಅಂತ ತುಂಬಾ ಅಳ್ತಾರೆ, ತುಂಬಾ ಕೇಳ್ಕೊಳ್ತಾರೆ. ಎಲ್ರಿಗೂ ಹೇಳ್ತಾರೆ, ನಿಮ್ಗೆ ಈಗ ಸಮಾಧಾನ ಆಯ್ತಲ್ಲ, ನಿಮ್ಗೆ ಈಗ ಖುಷಿ ಆಯ್ತಲ್ವ, ನನ್ನ ವಾಯ್ಸ್ ಕಂಡ್ರೆ ನಿಮ್ಗೆ ಆಗ್ತಾ ಇರಲಿಲ್ಲ, ಈಗ ನಾನು ಹೋಗ್ತಿದ್ದೀನಿ, ನನ್ನ ವಾಯ್ಸ್ ಇನ್ನು ಯಾವತ್ತೂ ಕೇಳಲ್ಲ ನೀವು ಅಂತ ಹೇಳ್ಬಿಟ್ಟು ತುಂಬಾ ಅಳ್ತಾರೆ, ತುಂಬಾ ದುಃಖ ಆಗ್ತಾರೆ. ಎಲ್ರಿಗೂ ಸಹ, ಮನೆಯೊಳಗಿರೋರ್ಗೂ ಸಹ ಹೊರಗಡೆ ಇರೋರ್ಗೂ ಸಹ ಇದೊಂದು ಬಿಗ್ ಶಾಕ್ ಆಗಿರುತ್ತೆ. ಹಳೆ ಸ್ಪರ್ಧಿಗಳು ಸಹ ಮನೆಯೊಳಗೆ ಬಂದು ಕೆಲವೊಂದು ಅಭಿಪ್ರಾಯಗಳನ್ನ ಶೇರ್ ಮಾಡ್ತಾರೆ ನಮ್ರತಾ ಜೊತೆ. ಹೊರಗಡೆ ಹೀಗೆಲ್ಲ ಆಗ್ತಾಯಿದೆ, ಕಮೆಂಟ್ ಪಾಸ್ ಆಗ್ತಿದೆ, ಕಾರ್ತಿಕ್ ಹಾಗೂ ನಮ್ರತಾ ನಡುವೆ ಈ ಥರ ಏನೇನೋ ಗಾಸಿಪ್ಸ್ ಬರ್ತಾ ಇದೆ ಅಂತ ಕೇಳಿರೋ ನಮ್ರತಾಗೆ ತುಂಬಾ ಬೇಜಾರಾಗ್ತಾರೆ. ಅವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ತುಂಬ ಅಳ್ತಾರೆ. ಇವರೆಲ್ಲ ಯಾರೆಲ್ಲ ಮನೆಯೊಳಗೆ ಯಾಕೆ ಬಂದರು, ಬಂದಿರೋದು ನಂಗೆ ಸ್ವಲ್ಪನೂ ಖುಷಿ ಆಗಲಿಲ್ಲ ಅಂತ ಹೇಳ್ಕೊತಾರೆ. ಅವ್ರು ತುಂಬ ಬೇಜಾರಲ್ಲಿರ್ತಾರೆ. ನಾನೊಬ್ಬ ಆ್ಯಕ್ಟ್ರೆಸ್, ವಿನಯ್ ಸಮಾಧಾನ ಮಾಡೋಕ್ಕೆ ನೋಡ್ತಾರೆ, ಬಟ್ ಆದರೂ ನಾನೊಬ್ಬಳು ಆ್ಯಕ್ಟ್ರೆಸ್ ಇರೋದ್ರಿಂದ ತುಂಬ ಜನ ತುಂಬ ಮಾತಾಡ್ತಾರೆ ಅಂತಲೂ ಸಹ ತುಂಬ ಬೇಜಾರಾಗ್ತಾರೆ. ಆಮೇಲೆ ಒಂದು ಬಾಲ್ ಮೂಲಕ ಪಿರಮಿಡ್ ಮಾಡಬೇಕು ಅಂತ ಒಂದು ಟಾಸ್ಕ್ ಇರುತ್ತೆ. ವರ್ತೂರ್ ಸಂತೋಷ್ ಅವರದಲ್ಲಿ ಸ್ಪರ್ಧಿಸ್ತಾರೆ. ಸ್ವಲ್ಪ ಬೇಜಾರಾಗ್ತಾರೆ ಸಂಗೀತ ಹಾಗೂ ವಿನಯ್ ಅವರು, 1 ಲಕ್ಷ ಹೋಯ್ತಲ್ಲ ವಿನ್ನಿಂಗ್ ಅಮೌಂಟಲ್ಲಿ ಅಂತೇಳ್ಬಿಟ್ಟು. ಯಾಕಂದರೆ ಇವರು ಅಂದ್ಕೊಂಡಿರ್ತಾರೆ ಮೋಸ್ಟ್ಲಿ ಇವರೇ ವಿನ್ ಆಗ್ಬೋದು ಅನ್ನೋ ತುಂಬ ಕಾನ್ಫಿಡೆಂಟ್ ಸಂಗೀತ ಹಾಗೂ ವಿನಯ್ ಇರೋದ್ರಿಂದ ಅವ್ರು ತುಂಬ ಅವ್ರ ಬೇಜಾರನ್ನ ವ್ಯಕ್ತಪಡಿಸ್ತಾರೆ, ಲಾಸ್ ಆಯ್ತಲ್ಲ 1 ಲಕ್ಷ ಅಂತೇಳ್ಬಿಟ್ಟು. ಮತ್ತು ಸಂತೋಷ್ ಅವರು ಸಹ ತುಂಬಾ ಸಿಟ್ಟಿನಲ್ಲಿ ಮಾತಾಡ್ತಾರೆ. ಆಟ ಅಂದಮೇಲೆ ಸೋಲು ಗೆಲುವು ಇದ್ದೇ ಇರುತ್ತೆ. ಈ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲರಿಗೂ ಸಹ ಆಡಬೇಕು ಅನ್ನೋ ಆಸೆ ಇರುತ್ತೆ. ಪ್ರತಾಪ್ ಅವರು ಸಹ ಮಧ್ಯದಲ್ಲಿ ಮಾತಾಡೋದ್ರಿಂದ ಅವ್ರಿಗೂ ಮತ್ತು ವಿನಯ್ಗೂ ಸಹ ಮತ್ತೆ ಜಗಳ ಆಗುತ್ತೆ, ವಾದ ವಿವಾದಗಳು ನಡೆಯುತ್ತೆ. ಮೊದಲೆಲ್ಲ ತುಂಬ ಚೆನ್ನಾಗಿ ಆಡ್ತಿದ್ದ ಕಾರ್ತಿಕ್, ಇತ್ತೀಚೆಗೆ ಅವ್ರ ಆಟನ ಅಥವಾ ಕಾರ್ತಿಕ್ ಅವ್ರ ಆಟ ಸ್ಲೋ ಆಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತಲೂ ಸಹ ಕಮೆಂಟ್ ಮಾಡಿ, ಯಾರು ವಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಲೂ ಹೇಳಿ. ತನಿಷಾ ಎಲಿಮಿನೇಷನ್ ಆಗಿದ್ದು ಎಷ್ಟು ಸರಿ, ಎಷ್ಟು ತಪ್ಪು, ಯಾರಿಗೆ ಇಷ್ಟ ಆಯಿತು ಈ ಎಲಿಮಿನೇಷನ್ ಅಂತಲೂ ಸಹ ನನಗೆ ಕಮೆಂಟ್ನಲ್ಲಿ ಅಪ್ಡೇಟ್ ಮಾಡಿ. ನಾನು 1000 ಸಬ್ಸ್ಕ್ರೈಬರ್ ಕಂಪ್ಲೀಟಾಗಿ ತುಂಬ ದಿನ ಆಗಿತ್ತು, ವಾಚ್ ಅವರ್ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಅದಾಯ್ತಾ ಹೇಗೆ ಅಂತ ನಾನು ಮುಂದೆ ಯಾಕೋ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು 500 ಸಬ್ಸ್ಕ್ರೈಬರ್ 2000 ವಾಚ್ ಅವರ್ ಆದ್ರೂ ಸಹ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತ ಕೆಲವರು ಹೇಳಿದ್ದಾರೆ. ಅದರಿಂದ ಏನೇನು ಬೆನಿಫಿಟ್ ಇದೆ, ಏನೇನು ಬೆನಿಫಿಟ್ ಇಲ್ಲ, ನಿಜವಾಗ್ಲೂ ನೀವು ಅರ್ನ್ ಮಾಡ್ಬೋದು ಅಂತಲೂ ಸಹ ನಾನು ಮುಂದೆ ಹಾಕೋ ವಿಡಿಯೋದಲ್ಲಿ ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thanks for watching.